ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ತರ ಶೋನಲ್ಲಿದ್ದಾಗಲೇ ಕಾರ್ತಿಕ್ ಮಹೇಶ್ ಅವರು ನನ್ನ ತಂಗಿ ಗರ್ಭಿಣಿ, ಹೇಗಿದ್ದಾಳೋ ಏನೋ ಅಂತ ಆತಂಕದಲ್ಲಿದ್ದರು. ಅವರು ದೊಡ್ಡ ಮನೆಯಲ್ಲಿ ಇರೋವಾಗಲೇ ಅವರ ತಂಗಿ ಗಂಡು ಮಗುವಿಗೆ ಜನ್ಮ ನೀಡಿದ್ರು. ಆ ನಂತರದಲ್ಲಿ ತನಿಷಾ ಕುಪ್ಪಂಡ ಅವರು ಕಾರ್ತಿಕ್ ಅಳಿಯನಿಗೆ ಬೆಳ್ಳಿ ಸರವನ್ನ ಉಡುಗೊರೆಯಾಗಿ ನೀಡಿದ್ರು. ಆ ನಂತರದಲ್ಲಿ ಬಿಗ್ ಬಾಸ್ ಮನೆಗೆ ಬಂದ ಕಾರ್ತಿಕ್ ತಾಯಿ ಮಗುವಿನ ಬಗ್ಗೆ ಮಾಹಿತಿ ನೀಡಿದ್ರು. ಇನ್ನು ಬಿಗ್ ಬಾಸ್ ಮನೆಯಿಂದಾಚೆ ಬಂದ ಕಾರ್ತಿಕ್ ಮಹೇಶ್ ಅವರು ಅಳಿಯನನ್ನ ಮುದ್ದಾಡಿದ್ರು. ಸಾಕಷ್ಟು ಬಾರಿ ಅವರು ಅಳಿಯನ ಜೊತೆ ಆಟ ಆಡ್ತಾ ಸಮಯ ಕಳೆಯುವ ಫೋಟೋಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ರು. ಅಷ್ಟೇ ಅಲ್ಲದೆ ತಂಗಿ, ತಾಯಿ, ಅಳಿಯನ ಜೊತೆಗೆ ಅವರು ಆಗಾಗ ಹೊರಗಡೆ ಕೂಡ ಒಂದಷ್ಟು ಸುಂದರ ಸಮಯ ಕಳೀತಾ ಇದ್ರು. ಈಗ ಕಾರ್ತಿಕ್ ಮಹೇಶ್ ಅವರು ಅಳಿಯನಿಗೆ ನಾಮಕರಣ ಮಾಡಿದ್ದಾರೆ. ಕಾರ್ತಿಕ್ ಅವರ ಅಳಿಯನ ನಾಮಕರಣಕ್ಕೆ ನಮ್ರತಾ ಗೌಡ, ಇಶಾನಿ, ಕಿಶನ್ ಬಿಳಗಲಿ, ಅನುಪಮಾ ಗೌಡ, ನೇಹಾ ಗೌಡ, ಸಾಗರ್ ಬಿಳಿಗೌಡ, ಸಿರಿರಾಜು ಮುಂತಾದವರು ಭಾಗವಹಿಸಿದ್ರು. ಇನ್ನು ತೇಜಸ್ವಿನಿ ಮಗನಿಗೆ ಪಾರ್ಥ ಅಂತ ನಾಮಕರಣ ಮಾಡಿದ್ದಾರೆ. ನಿಮಗೆ ವಿಡಿಯೋ ಇಷ್ಟವಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.